ಹಾಯ್, ನಮಸ್ಕಾರ ಮಾತಿರ್ಕಲ. Once again welcome back to the channel. ಇನ್ನಿತ ಒಂಜಿ ನ್ಯೂ ವಿಡಿಯೋದಾದ ಪಂಡ, ನಮ್ಮ ಸುಳ್ಯ ತಾಲೂಕುದ ಮಂಡೆಕೋಲು ಗ್ರಾಮದ ಪೇರಾಲ್ ಪನ್ಪಿನಂಚಿತ್ತಿನ ಊರ್ದ ಬಜಪಿಲ ಇರುವೇರು ಉಳ್ಳಾಕ್ಲೇನ ದೈವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಅಂಚಾದ್ ದ್ವಿ 2024ತ 21 ಬೊಕ್ಕ 22 ತಾರೀಕು ದಾನಿ ವಿಶೇಷವಾಯಿನಂಚಿತ್ತಿನ ಒಂಜಿ ಬ್ರಹ್ಮಕಲಶ ಅವೆದೊಟ್ಟುಗು ಸಾಂಸ್ಕೃತಿಕ ಕಾರ್ಯಕ್ರಮ ನಡಪೆರುಂಡು. ಅಲ್ಪದ ಇತಿಹಾಸದಾದ ಅವಿದೊಟ್ಟುಗು ಇತ್ತೆ ಪೂರ್ವ ತಯಾರಿ ಎಂಚ ನಡ್ತೊಂದುಂಡು ಅವೆನ್ ಪೋದು ತೂದು ಬರ್ಕ ಬಲೆ ಪೋಯ್. ಶ್ರೀ ಕ್ಷೇತ್ರ ಬಜಪಿಲ ಕ್ಷೇತ್ರದ ಆಡಳಿತ ಸಮಿತಿದ ಅಧ್ಯಕ್ಷರೈನಂಚಿತ್ತಿನ ಹೇಮಂತ್ ಕುಮಾರ್ ನಮ್ಮೊಟ್ಟಿಗುಲ್ಲೇರು. ಸೊ ಈ ಕ್ಷೇತ್ರದ ಒಂಜಿ ಇತಿಹಾಸ ಪನ್ಪುನಾಡ ದಾದ ಪನ್ಪರ್?
ಇತಿಹಾಸ, ಈ ಕ್ಷೇತ್ರಗೂ ಸುಮಾರು 1000 ವರ್ಷದ ಇತಿಹಾಸ ಉಂಟು. ಇನಿ ಗೋಡೆದ ಇತಿಹಾಸ ಅತ್ತಿಂದಕ್ಕೆ. ಈ ಕ್ಷೇತ್ರ ಸುಮಾರು ಬಲ್ಲಾಳನ ಕಾಲದ ಕ್ಷೇತ್ರವು ಪಂಡ 1000 ವರ್ಷದ ಪಿರಾವುದ ಕ್ಷೇತ್ರ. ಈ ಭೂಮಿದ ದೈವ ಪಂಡ ಧೂಮಾವತಿ. ಈ ಧೂಮಾವತಿನೇ ಇಡೀ ಭೂಮಿದ ಒಂಜಿ ಕ್ಷೇತ್ರ ಎಂದು ಧೂಮಾವತಿ ಕ್ಷೇತ್ರ. ನೆಟ್ ಪೂರ್ವ ಕಾಲಡು ಬಲ್ಲಾಳ್ರಿಂದ ಒಂಜಿ ಒಂಜಿ ಆಲೊಂತಿತ್ತಿನ ಕಾಲಡು ಆ ಧೂಮಾವತಿ ನೆಲೆಯಾತಿತ್ತಿಂದು 1000 ವರ್ಷ ಪಿರಾವುದ. ಐಡ್ದು ಬುಕ್ಕ ಸುಮಾರು 550 ವರ್ಷ ಅಂಚ ಇಪ್ಪು. ಪಂಡ ಇಂಕ್ ಐತ ಸರಿಯಾಯಿನ ಮಾಹಿತಿ ಇಜ್ಜಿ. ಇಜ್ಜಿಂದಲ ಆ ಒಂಜಿ ಸಮಯಡು ಉಳ್ಳಾಕ್ಲೆನ ಒಂಜಿ ಪರ್ಯಟನ ಒಂದಿಟ್ಟು ಬನ್ನಾಗ ಎಂಕ್ಲ ಬಜಪಿಲಾಡ್ ಇಂದು ಪಂಡ ಎಂಕ್ಲ ತರವಾಡುಡು, ಇತ್ತೆ ಎಂಕ್ಲ ತರವಾಡು ತೂಯರತ, ಆ ತರವಾಡುಡು ಎಣ್ಣೆ ಇಜ್ಜಾಂದೆ ದೀಪ ಪೊತ್ತೊಂದಿತ್ತನಿಗೆ. ಆ ಸಂದರ್ಭಡ್ ಬತ್ತಿನಂಚಿನ ಘಟ್ಟದ ಬತ್ತನ ಉಳ್ಳಾಕ್ಲು ಸುಬ್ರಹ್ಮಣ್ಯ ಪಂಜ ಬೊಕ್ಕ ಮುಲ್ಪ ಪಂಡ ಕಾವು ಇಂಚಾದ್ ಬತ್ತುದು ಪಿರ ಇಂಚಿ ಮೂಡಾಯಿ ಸೀಮೆಗ್ ಬತ್ತುದು ತೊಡಿಕಾನ ಪೋದು ಚೆನ್ನಕೇಶವ ದೇವಸ್ಥಾನ ಪೋದು ಪೂರ ಬತ್ತುದು ಪೇರಲ್ದ ಬೈಲ್ಡ್ ಉಂತುದು ಮಿತ್ತ್ ತೂನಗ ಎಣ್ಣೆ ಇಜ್ಜಾಂದೆ ಒಂಜಿ ದೀಪ ಪೊತ್ತೊಂದಿತ್ತಿನಂಚಿನ ಒಂಜಿ ಒಂಜಿ ತೋಜೊಂದಿತ್ತನಿಗೆ. ಆ ಪ್ರಕಾರ ಅಕ್ಲೆ ನನ ಓಲು ನೆಲೆ ಆಪುನ ಪನ್ನಗ ಇಂದುವೆ ಎಡ್ಡೆ ಜಾಗೆ ಇಂದ್ ಪಂಡುದು ಅಕ್ಲೆಗ್ ತೋಜಿದ್ ಬತ್ತುದು ಮುಲ್ಪ ಧೂಮಾವತಿ ಅಪ್ಪೆನ ಅಪ್ಪೆಡ ಕೇಂಡೇರಿಗೆ, ಎಂಕ್ಲೆಗ್ ಉಂತಿಯರ ಜಾಗೆ ಕೊರೊಡು ಕೇಂಡೇರಿಗೆ. ಅವೇ ಪ್ರಕಾರ ಧೂಮಾವತಿನ ಅನುಗ್ರಹ ಆತ ಅನುಕೂಲ ತಿಕ್ಕಂಡು ಅಂಚನೆ ಆ ಇರುವೆರು ಉಳ್ಳಾಕ್ಲ ಮುಲ್ಪ ನೆಲೆಯಾಯಿರಂದು ಪನ್ಪುನ ಒಂಜಿ ದುಂಬುದ ಇತಿಹಾಸ.
ಐಡ್ದ್ ಬೊಕ್ಕ ಎಂಕ್ಲೆ ಮುಲ್ಪ ಪಂಡ ರಡ್ಡ್ ಚಾವಡಿ ಮುಲ್ಪ ಉಳ್ಳಾಕುಲೆನಲ ಒಂಜಿ ಧೂಮಾವತಿನಂದ್ ಪೂರ್ವದ ಒಂಜಿ ಕಲ್ಪನೆ ಇತ್ತುಂಡು. ಐಡ್ದ್ ಬೊಕ್ಕ ಇತ್ತೆ ಅಷ್ಟಮಂಗಲ ಪ್ರಶ್ನೆ ಆಯಿ ಬೊಕ್ಕ ಅವು ಉಳ್ಳಾಕ್ಲೆನ ಚಾವಡಿಡೆ ಉಳ್ಳಾಕ್ಲೆನ ಉಲಾಯಿ ಗರ್ಭಗುಡಿಟ್ ಉಳ್ಳಾಕ್ಲ ಎದುರುದ ಕೋಣೆಡೆ ಉತ್ತರಗು ಮುಖ ಪಾಡ್ದ್ ಧೂಮಾವತಿಲ ರುದ್ರಚಾಮುಂಡಿ ಪುರುಷೆ ಪಂಜುರ್ಲಿ ಇಂಚನೆ ದೈವಗಳೇನ ಪ್ರತಿಷ್ಠೆ ಆಪುಂಡು ಐತೆ ಪ್ರತಿಷ್ಠೆ ಉಂಡು. ಅಂಚನೆ ನಾನೊಂಜಿ ಉಂದುವೇ ಕ್ಷೇತ್ರಗ್ ಸಂಬಂಧ ಪಟ್ಟನಂಚಿನ ಉಳ್ಳಾಕ್ಲೆ ಮಾಡ ಅವು ಮುಲ್ಪ ಅರಸ ಮಜಲ್ಡ್ ಇಪ್ಪುನ ಅವ್ಲ ಎಂಕಲ ಇಲ್ಲದ ಅಲ್ಪನೆ ಇಪ್ಪುನ ಅರಸ ಮಜಲ್. ಅರಸ ಮಜಲ್ಡ್ ಉಳ್ಳಾಕ್ಲೆ ಮಾಡ ಉಂಡು, ರಡ್ಡ್ ತಟ್ಟದ ಮಾಡ ಅವು. ಐಡ್ದ್ ಬೊಕ್ಕ ಅವ್ಲೆ ಧೂಮಾವತಿನ ಸ್ಥಾನಲ ಉಂಡು, ಪುರುಷ ದೈವನ ಸ್ಥಾನ ಉಂಡು, ರುದ್ರಚಾಮುಂಡಿನ ಉಂಡು, ಪಂಜುರ್ಲಿನ ಉಂಡು. ಅಂಚನೆ ಜಾಲ್ಸುರಾಯ ಕೋಡಂದ್ರಾಯ ಪೊಸೋಡಿತ್ತಾಯ ಅಂದ್ ಪನ್ಪುನ ಕಟ್ಟೆ, ಬೊಕ ಕರಿನಾಡ ಕಟ್ಟೆ, ಇಂಚ ಕೆಲವು ದೈವಗಳೇನ ಅಲ್ಲೆಲ್ಲ ಪೂರ ನೆಲೆ ಆಯಿನಂಚಿನ ಒಂಜಿ ಅವು ಜಾಗೆ. ಅವು ಅವು ಇತ್ತೆಲ ಸಾಧಾರಣ 2000 ಸಾಧಾರಣ 2004-5 ಎಂಕ್ಲ ಐನ ಜೀರ್ಣೋದ್ಧಾರ ಮಲ್ಪೊಡು ಎಂಕ್ಲ ಅಮ್ಮೆರ್ ಇಪ್ಪುನ ಶಂಕರನಾರಾಯಣ ಗೌಡ್ರು ಇಪ್ಪುನಗ ಐನ್ ತೀರ್ಮಾನ ಮಲ್ತುದು ಅವು ಒಂಜಿ ಜೀರ್ಣೋದ್ಧಾರ ಆತ್. 2009 ಸಾಧಾರಣ ಜೀರ್ಣೋದ್ಧಾರಲ ಅವು ಬಾಕಿದ ಈ ಗುಡಿಕುಲೆನ ನಾಲೈನ್ ಗುಡಿಕುಲೆನ ಪೂರ ಜೀರ್ಣೋದ್ಧಾರ ಆಂಡ್. ಐಡ್ದ್ ಬೊಕ್ಕ ಐಕ್ ದುಂಬು ನೆತ್ತ ಉಳ್ಳಾಕ್ಲ ಮಾಡದ ಮೇಲ್ದ ತಟ್ಟು ಒಂಜಿ ಪೋತಿತ್ತುಂಡು ಐತ ಮಾಡದ ಐನ್ ಪೂರ ಅಮ್ಮೆರ್ ರಿಪೇರಿ ಮಲ್ಪದು ಸಾಗುವಾನಿದ ಮರ ಪಾಡ್ದು ಕೊಯ್ಪಾದ್ ಓಡು ಪೂರ ಪಾಡ್ದು ಐನ್ ಪೂರ ರಿಪೇರಿ ಮಲ್ಪಾದ್ ಇತ್ತೆರ್. ಅಂಚನೆ 2009 ಅನಗ ಅವು ಪೂರಲ ಒಂಜಿ ಸುಸ್ಥಿತಿಗೆ ಬತ್ತುಂಡು. ಅಂಚ ಒಂಜಿ ಇತಿಹಾಸ. ಐಕ್ ಈ ಜಾಗೆಗೆ ಸಂಬಂಧ ಪಟ್ಟದ್ ಸುಮಾರು ಪಡ್ಡೈ ಬನಡ್ ಪಡ್ಡೈದ್ ಮೂಡಾಯಿ ಪಡ್ಡೈದ್ ಬನ ಉಂಡು. ಅವು ಧೂಮಾವತಿನ ಬನ ಅಂದ್ ಅಷ್ಟಮಂಗಲ ತೋಜಿದ್ ಬತ್ತುಂಡು. ಅಂಚನೆ ಮುಲ್ಪಲ ಬಾಲೆಕೋಡಿ ಇಂದೆಟ್ ನಾಗಬನ ಉಂಡು. ಅಂಚನೆ ಗುಳಿಗ ಜಾಗೆದ ಗುಳಿಗೆಲ ಇಂದೆಕ್ ಸಂಬಂಧ ಪಟ್ಟುದು ಉಂಡು. ಅಂಚನೆ ಬೊಕ್ಕ ಪಂಜಿಕಲ್ಲು ಗುಳಿಗೆ ಉಂಡು. ಅಂಚನೆ ಕೊರಗರ ಮೇರನ ಪೇರಾಲು ಶಾಲೆದವುಲು ಕೊರಗರ ಮೇರನ ಒಂಜಿ ಅವುಲ ಒಂಜಿ ಒಂಜಿ ಕೊರಗರ ಮೇರನ ಒಂಜಿ ಕಟ್ಟೆಲ ಉಂಡು. ಕಟ್ಟೆ ಪಂಡ ಅವು ಪೇರಾಲ್ ಶಾಲೆದ ಮಧ್ಯಡ್ ಅವು ಉಂಡು. ಅಂಚನೆ ಎಂಕ್ಲೆ ಮುಲ್ಪಡ್ದ್ ಭಂಡಾರ ಪೋದು ಮೂಜಿ ಕಡೆಟ್ ನೇಮ ಆಪುಂಡು. ಅಂಬ್ರೋಟಿ ನಾರಾಲ್ ಅಂಚನೆ ಅತ್ಯಾಡಿಡ್ ಮೂಜಿ ಕಡೆಟ್ ನೇಮ ಆಪುಂಡು. ಅಂಚನೆ ಎಂಕ್ಲ ಪತ್ತನಾಜೆ ಮುಲ್ಪ ಪೆರಾರ್ದೆ ಈ ಬಜಪಿಲ ಸ್ಥಾನೊಡು ಪೆರಾರ್ತೆ ಪತ್ತೆ ಕುಡ್ದು ಪತ್ತೊಂಜನಾನಿ ಮುಲ್ಪ ಧರ್ಮ ನಡವಳಿ ನೇಮ ನಡವಳಿ ಅವು ಕಾಲಾವಧಿತ ನಡ್ತು ಬರ್ಪುಂಡು. ಪಂಡ ಅವು ದುಂಬುಡುದೆ ಅವು ಪೆರಾರ್ತೆ ಪತ್ತೆ ಕುಡ್ದು ಪತ್ತೊಂಜೆಗೆ ಪಂಚಾಂಗ ಪ್ರಕಾರನೇ ನಡಪುನಂಚಿನವು. ಎಂಕ್ಲ ದಿನ ನಿಗದಿ ಮಲ್ತ್ ಮಲ್ಪುನಂಚಿನವು ಅತ್ತ್. ಐಕ್ ಬೊಕ್ಕ ಪತ್ತನಾಜೆ ಆಪುನವು ಬೇಷ ಪತ್ತನಾಜೆ ಪತ್ತೆ ಕುಡ್ದು ಬೇಷ ತಿಂಗಳು ಪತ್ತೆ ಕುಡ್ದು ಪತ್ತನಾಜೆ ಪತ್ತೆ ಪತ್ತೊಂಜೆಗ್ ಬೇಷ ಪತ್ತನಾಜೆ ಆಪುಂಡು. ಅವುಲ ಅಂಚನೆ ಮಸ್ತ್ ಜನ ಸೇರುವೆರ್. ಬೊಕ್ಕ ಅವ್ಲು ವಿಶೇಷ ಪಂಡ ಉದ್ರಾಂಡಿ ಪಯ್ಯೋಳಿ, ಉದ್ರಾಂಡಿ ಪಯ್ಯೋಳಿ ಆಪುಂಡು. ಅವೇ ಪ್ರಕಾರ ಮುಲ್ತು ಭಂಡಾರ ಪೋದು ಕುತ್ಯಾಡಿದವುಲು ಒಂಜಿ ಅಡ್ಡನ ಪೆಟ್ಟುಲ ಆಪುಂಡು. ಅವುಲ ವಿಶೇಷನೇ. ಮುಲ್ಪ ಅಡ್ಡನ ಪೆಟ್ಟು ಆಪುನ ಸಾಧಾರಣ ಆತ್ ಒಂಜಿ ಮುಲ್ಪನೆ ಬಜಪೆಲೆ ಸ್ಥಾನಡು, ಬೊಕ್ಕ ಒಂಜಿ ಮಂಡೆಕೋಲ್ಡ್ ಆಪುಂಡು, ರಡ್ಡ್ ದಿಕ್ಕಡ್ ಆಪುಂಡು. ಒಂಜಿ ವಿಶೇಷನೇ. ಬೊಕ್ಕ ಮುಲ್ಪ ಈ ಬಜಪ್ಪಿಲ ಸ್ಥಾನಡು ತಿಂಗೊಲುಗೊಂಜಿ ಸಂಕ್ರಮಣದ 12 ತಿಂಗಳು ಸಂಕ್ರಮಣ ಉಂಡು. ಸಂಕ್ರಮಣ ಸೇವೆ ನಡಪುಂಡು ಮುಲ್ಪ. ಬೊಕ್ಕ ಮೂಜಿ ತಂಬಿಲಲು ಬಿಸುಕು, ಪರ್ಬೊಗು, ಅಂಚ ಬೊಕ್ಕ ದೀಪಾವಳಿ ಅವುಲು ಮಾಡದವುಲು ನಡಪುಂಡು. ಈ ಮೂಜಿ ತಂಬಿಲೆಲ್ಲ ಮಾಡದವುಲೇ ನಡಪುನಂಚಿನ ಕ್ರಮ. ಬೊಕ್ಕ ಜನವರಿ ತಿಂಗಳು 25ನೇಗ ಮುಲ್ಪ ಪೇರಾಲ್ ಬೈಲ್ದ ಅಂಚನೆ ಅಂಬ್ರೋಟಿ ಬೈಲ್ದಕ್ಲ ಪೂರ ಸೇರ್ದ್ ಒಂಜಿ ಮಾರಿಗೆ ಪುನ ಕಾರ್ಯಕ್ರಮ ಎಲ್ಲ ಉಂಡು. ಐಡ್ದ್ ಬೊಕ್ಕ ಕಾರ್ ತಿಂಗಳು ಅತ್ ಅವೇ ಉಂದೆಟ್ ಮಂಜಲ ನಡಪುಂಡು ಮುಲ್ಪ. ಓ ಐಕ್ ದುಂಬು ಮಂಜ ನಡಪುಂಡು. ಮಂಜ ನಡತ್ ಒಂಜಿ ದಿನ ಕರಿದ್ ಮಾರಿ ಆಪುಂಡು ಮುಲ್ಪ. ಬೊಕ್ಕ ಈ ಮಾರಿ ಆಯಿ ಬೊಕ್ಕ ಬೊಕ್ಕ ಪತ್ತನಾಜೆ ಐಕ್ ದುಂಬು ಐಕ್ ಬೊಕ್ಕ ಅವೆ ಅತ್ಯಾಡಿ ನಾರಾಲ ಅಂಬ್ರೋಟಿ ಪೂರ ನೇಮ ಅಕಲ ದಿನ ಗಂಟೆ ಮಲ್ತನನಿ ಪೋದು ನೇಮ ನಡವಲ್ಲ ನಡಪುನ ಒಂಜಿ ಪದ್ಧತಿ ಉಂಡು ಮುಲ್ಪ ಕ್ರಮ ನಡತೊಂದು ಬರ್ಪುಂಡು. ಬೊಕ್ಕ ಉಂದು ಮುಲ್ಪದ ಒಂಜಿ ಕ್ಷೇತ್ರದ ಮಹಿಮೆ ಪಂಡ ಒಂಜಿ ಮುಲ್ಪ ಮಾತಾ ಒಂಜಿ ಪರಕೆಗೆಲ್ಲ ಒಂಜಿ ಈಡೇರ್ನಂಚಿನ ಒಂಜಿ ಸ್ಥಾನ ಈ ಬಜಪಿಲ ಸ್ಥಾನ. ನಿಕ್ಲೆ ಎಂಚಿನ ಪರಕೆ ಪಂಡಲ ಅವು ಮುಲ್ಪ ಸಕ್ಸಸ್ ಆಪುಂಡು ಪನ್ಪುನ ಪೂರ್ವ ಇತಿಹಾಸನೇ ಉಂಡು ಇಂದೆಕ್. ಆತ ಒಂಜಿ ಸತ್ಯದ ಮಣ್ಣು ಕೊಡಿ ತೊಡಿಕಾನ ಕಡೆ ಬಜಪಿಲ ಪನ್ಪುನ ಒಂಜಿ ಕ್ಷೇತ್ರಡು ಕೊಡಿ ಎಂಕ್ಲೆಗ್ ಎಂಚ ದೇವಸ್ಥಾನಲೆಡ್ ಒಂಜಿ ಪವಿತ್ರವಾಯಿನ ಕ್ಷೇತ್ರ ತೊಡಿಕಾನ. ಅಂಚನೆ ಎಂಕ್ಲೆಗ್ ಕಡೆ ಬಜಪಿಲ ಬಜಪಿಲ ಸ್ಥಾನ ದೈವಲೆಟ್ ಒಂಜಿ ಸೀಮೆದ ದೈವ ಆತ್ ಇತ್ತೆ ಉಂತುದುಂಡು. ಅಂಚನೆ ಇತ್ತೆ ಈ ಒಂಜಿ ಬಜಪಿಲ ಕ್ಷೇತ್ರದ ಒಂಜಿ ಸರ್ವಾಂಗೀಣವಾಯಿನಂಚಿನ ಒಂಜಿ ಜೀರ್ಣೋದ್ಧಾರ ಕಾರ್ಯಲ ನಡತು ಬರ್ಪುಂಡು. ಎಂಕ್ಲ 2017 ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಲ್ತುದು ಐಟ್ ತೋಜಿದ್ ಪತ್ತಿನ ಪ್ರಕಾರ ಎಂಕ್ಲ ಪರಿಪೂರ್ಣವಾಯಿನ ಒಂಜಿ ಪೊಸತ್ತಾತ್ ಒಂಜಿ ನಿರ್ಮಾಣ ಮಲ್ಪೊಡು ಅಂದ್ ಸ್ಥಾನ ನಿರ್ಮಾಣ ಮಲ್ಪೊಡು ಮಾತ ಪೇರಾಲು ಪದ್ನಾಜಿ ಎಂಕ್ಲ ಗೌಡ್ರ ಮನೆ ತರವಾಡು ಪೇರಾಲು ಪದ್ನಾಜಿ ಸಮಸ್ತ ಭಕ್ತಾಭಿ ಊರು ಪೂರ ಇತ್ತಿತ್ತು ಎಂಕ್ಲ ತೀರ್ಮಾನ ಮಲ್ತಿ ಪ್ರಕಾರ ಎಂಕ್ಲ ಐನಿತೆ ಜೀರ್ಣೋದ್ಧಾರ ಆತಂದೆ. ಈ ಸಮಯಗೂ ಎಂಕ್ಲ ಇಂದು ನನ ಎಲ್ಲೆತ ದಿನ ಕೋಡೆತ ದಿನ ಎಂಕ್ಲ ಈ ಸ್ಥಾನದ ಒಂಜಿ ಕುರ್ತಿ ಪೂಜೆಲ್ಲ ನಡತೊಂದು. ಐಡ್ದ್ ಬೊಕ್ಕ 21, 22 ನಾನಿ ಎಂಕಲ್ನ ಈ ಬ್ರಹ್ಮಕಲಶೋತ್ಸವಲ ನಡಪೇರುಂಡು. ಐಟ್ ಬ್ರಹ್ಮಕಲಶೋತ್ಸವಟ್ ಎಂಕ್ಲ ಕುಂಟಾರು ರವೀಶ ತಂತ್ರಿ ಆರ್ನ ಪಲಯೆ ವಾಸುದೇವ ತಂತ್ರಿನ ಒಂಜಿ ನೇತೃತ್ವಡು ಬ್ರಹ್ಮಕಲಶೋತ್ಸವ ನಡಪುಂಡು. ಐಟ್ ಎಂಕ್ಲೆನ ರಡ್ಡ್ ದಿನಲ ಇತ್ತೆ 21 ನಾನಿ 7:30 ಗಂಟೆಗೆ ಹಸಿರುವಾಣಿ ಪ್ರಾರಂಭವಾತು ಪಂಡ ತೊಡಿಕಾನಡ್ದು ಪ್ರಾರಂಭವಾತು ಎಂಕ್ಲ <clears throat> ಬಜಪೆಲ ಮುಟ್ಟ ಎಂಕ್ಲ ಸಂಬಂಧಪಟ್ಟನ ಅಜ್ಜಾವರ ಅಂಚನೆ ಮಂಡೆಕೋಲು ಗ್ರಾಮದ ರಡ್ಡ್ ಗ್ರಾಮದಕುಲು ಅಂಚನೆ ಎಂಕ್ಲ ಸೀಮೆದ ಸಮಸ್ತ ಭಕ್ತಾಭಿಮಾನಿಗಳು ಪೂರ ಇತ್ತದು ಈ ಒಂಜಿ ಹಸಿರುವಾಣಿ ಕಾರ್ಯಕ್ರಮ ಎಲ್ಲ ನಡತು ಬರಿಯರುಂಡು. ಸುಮಾರು ಒಂಜಿ 7:30ಕ್ಕೆ ಪ್ರಾರಂಭವಾತ ಅವು ಪೇರಾಲು ಭಜನಾ ಮಂದಿರದ ಒಟ್ಟಾದ್ ಅಲ್ಪಡ್ದು ಕೂಡ ಎಂಕಲ್ನ ಬಜಪಿಲ ಸ್ಥಾನಗು ಸುಮಾರು ಒಂಜಿ 10 ಗಂಟೆಗೆ ಅಲ್ಪಡ್ದು ಬರ್ಪುನ ಒಂಜಿ ವ್ಯವಸ್ಥೆ ಎಲ್ಲ ಆ ಒಂದು ಬ್ಯಾಂಡ್ ವಾದ್ಯದೊಟ್ಟುಗು ಮಲ್ಪುನ ಒಂಜಿ ವ್ಯವಸ್ಥೆ ಎಲ್ಲ ಉಂಡು. ಅಂಚನೆ ಆನಿದ ದಿನ ಬಯ್ಯಡೆ ಸಭಾ ಕಾರ್ಯಕ್ರಮ ಉಂಡು. ಐಕ್ ಎಂಕಲ್ನ ಆದಿಚುಂಚನಗಿರಿ ಶಾಖಾ ಮಠ ಕುಡ್ಲದ ಧರ್ಮಪಾಲನಾಥ ಸ್ವಾಮೀಜಿಲ ಬತ್ತದ ಎಂಕ್ಲೆನ ಆಶೀರ್ವಚನ ಮಲ್ಪೆರುಲ್ಲೆರ್. ಅವೇ ಪ್ರಕಾರ ಎಂಕ್ಲ ಕುಂಟಾರು ರವೀಶ ತಂತ್ರಿಲ ಎಂಕ್ಲೆಗ್ ಆರ್ಲ ಒಂಜಿ ಎಂಕ್ಲೆಗ್ ಒಂಜಿ ಉದ್ದೇಶಿಸಾತ್ ಎಂಕ್ಲೆಗ್ ಧಾರ್ಮಿಕ ಪ್ರವಚನಲ ಕೊರಿಯರ ಉಲ್ಲೆರ್. ಅಂಚನೆ ಈ ಆ ಒಂಜಿ ಕಾರ್ಯಕ್ರಮಡು ಎಂಕಲ್ನ ಕೆವಿಜಿದ ಕೆವೈಎಲ್ಇದ ಅಧ್ಯಕ್ಷರಾಯಿನಂಚಿನ ಚಿದಾನಂದ ಡಾಕ್ಟರ್ ಬರಿಯರುಲ್ಲೆರ್. ಅಂಚನೆ ಎಂಕಲ್ನ ತೊಡಿಕಾನದ ನಿಕಟಪೂರ್ವ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಯಿನ ಕಿಶೋರ್ ಕುಮಾರ್, ಅಂಚನೆ ಚೆನ್ನಕೇಶವ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಕ್ತೇಶ್ವರ ಆಯಿನ ಡಾಕ್ಟರ್ ಹರಪ್ರಸಾದ್, ಅಂಚನೆ ಎಂಕಲ್ನ ಕರ್ಲಪಾಡಿ ಕ್ಷೇತ್ರದ ಮುಕ್ತೇಶ್ವರ ಆಯಿನ ಮುದ್ದಪ್ಪ ಗೌಡ್ರು, ಅಂಚನೆ ಕಾನತೆಲೆದ ಹೇಮನಾಥ ಕುರುಂಜಿ, ಅಂಚನೆ ಸುಮಾರು ಜನಕ್ಕಲು ಎಂಕಲ ಗೆಸ್ಟ್ ನಕಲು ಆನಿದ ದಿನ ಉಲ್ಲೆರ್. ಐತ ಮನತನಿಲ ಅಂಚನೆ ಸುಮಾರು ಜನ ಗೆಸ್ಟ್ ನಕಲು ಉಲ್ಲೆರ್. ಮನತಾನಿದ ಕಾರ್ಯಕ್ರಮಡ್ಲ ಎಂಕಲ ಕುರುಂಜಿದ ರೇಣುಕ ಪ್ರಸಾದ್ ಅಂಚನೆ ಹಲವಾರು ಮುಲ್ಪ ಬೂಡುದಾರ್ ಹಲವಾರು ಜನ ಒಂಜಿ ಗೆಸ್ಟುಲ ಬತ್ತುದು ಎಂಕ್ಲ ಒಂಜಿ ಕಾರ್ಯಕ್ರಮಡ್ ಭಾಗಿಯಾಯೆರ್. ಭಾಗಿಯಾದ್ ಎಂಕಲ್ನ ಒಂಜಿ ಈ ಒಂಜಿ ಬ್ರಹ್ಮಕಲಶೋತ್ಸವ ಯಶಸ್ವಿ ಆಪುನಲ್ಲಿ ಮಾತೆರ್ಲ ಇತ್ತೆ ಎಂಕ್ಲೆಗ್ ಎಂಕಲ ಪೇರಾಲು ಪದ್ನಾಜಿ ಆವಡ್ ಎಂಕಲ ಪೂರ ಈ ಜಾಗೆಗ್ ಬತ್ತುದು ಏನ ಒಂಜಿ ಈ ಜಾಗೆದ ಮಣ್ಣುದ ಒಂಜಿ ಆ ದೈವಲೆನ ಆಶೀರ್ವಾದ ಪಡೆಯೊಂದು ಅನುಗ್ರಹ ಪಡೆಯೊಂದು ಪೋಪುನಂಚಿನ ಸಮಸ್ತೆರ್ಲ ಇತ್ತುದು ಎಂಕ್ಲೆನ ಈ ಕ್ಷೇತ್ರದ ಮಹಿಮೆನ್ ಒಂಜಿ ಲೋಕಗೊಂಜಿ ಸಾರುನಂಚಿನ ಒಂಜಿ ಆ ಒಂಜಿ ಸಮಯಡು ಮಾತೆರ್ಲ ಬತ್ತುದು ಇಂದೆಕ್ ಈ ಕಾರ್ಯಕ್ರಮಗ್ ಮಾತೆರ್ಲ ಬರೊಡುಂದು ಎನ್ನ ಒಂಜಿ ಅಪೇಕ್ಷೆ. ದಾಯೆ ಪಂಡ ಎಂಕ್ಲ ಸೀಮೆಗೆ ಸಂಬಂಧಪಟ್ಟನಂಚಿನ ಕ್ಷೇತ್ರ ಆಯಿನೆಡ್ದಾವರ ಮಾತೆರ್ಲ ಭಕ್ತಾಭಿಮಾನಿಲು ಬತ್ತುದು ಆಯ್ನಾತ್ ಹೆಚ್ಚು ಸಂಖ್ಯೆಡ್ ಬತ್ತುದು ಎಂಕ್ಲ ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿ ಮಲ್ತ ಕೊರೊಡುಂದು ಪಂಡುದು ಎಂಕ್ಲ ಮಾತೆರೆಲ್ಲ ಕೇಂದ್ರ.
ಅಸ್ತಾದೆ ಆ ಬಜಪಿಲ ಕ್ಷೇತ್ರದ ಒಂಜಿ ಇತಿಹಾಸನ ಪಂಡಂಚಿತ್ತಿನ ಹೇಮಂತ್ ಕುಮಾರ್ ಸೊಲ್ಮೆಲು.
ಜಯರಾಮ್ ಗೌಡ್ರ ಮನೆ ಅಂತ ಮೊಕ್ತೇಸರ ಫ್ಯಾಮಿಲಿ ಒಬ್ಬ ಸದಸ್ಯ. ಹೀಗೆ ಇಲ್ಲಿಗೆ ಈಗ ನಾಡ್ದು ನಮ್ಮದು 21, 22ಕ್ಕೆ ಅದ್ದೂರಿಯಾದಂಥ ಒಂದು ಬ್ರಹ್ಮಕಲಶ ನಡೀಲಿಕ್ಕೆ ಉಂಟು. ಅದರಲ್ಲಿ ನಾವು ನಮ್ಮ ಈ ಚಾವಡಿಯನ್ನು ಒಂದು ಕೇವಲ 6 ತಿಂಗಳಲ್ಲಿ ನಾವು ಮಾಡಿ ಮುಗಿಸಿದೆವು. ಇಷ್ಟರವರೆಗೆ ಅದು ಯಾರು ಮಾಡಿರ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಚಾವಡಿಯನ್ನು ಮೊದಲು ಮಾಡಿ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳಿದರೆ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾಗ್ತದೆ ಮೊದಲಾಗಿ. ಆದರೆ ನಮ್ಮಲ್ಲಿ ಖಾಲಿ 6 ತಿಂಗಳಲ್ಲಿ ಮಾಡಿದ್ದೇವೆ ಅಂತ ಹೇಳಿದರೆ ಒಂದು ಹಿಸ್ಟ್ರಿ ಅಂತ ಹೇಳ್ಬೋದು. ಹಾಗೆ ಈಗ ನಾಡ್ದು 21, 22ಕ್ಕೆ ಅದ್ಧೂರಿಯಾದಂಥ ಒಂದು ಬ್ರಹ್ಮಕಲಶವನ್ನು ಮಾಡಬೇಕು. ಹಾಗೆ ಅದಕ್ಕೆ ಎಲ್ಲ ಊರ ಪರವೂರಿನ ಎಲ್ಲ ಭಕ್ತಾದಿಗಳು ಒಂದು ಸಂಭ್ರಮ ಸಡಗರದಿಂದ ಬರಬೇಕು ಅಂತ ಹೇಳ್ತೇವೆ. ಹಾಗೆ ನಮ್ಮ ಊರಿನಲ್ಲಿ ಎಲ್ಲವೂ ಈಗ ಹಬ್ಬದ ವಾತಾವರಣ ನಡೀತಾ ಇದೆ. ಎಲ್ಲ ಮನೆಗಳಲ್ಲಿ ನಾಡಿದ್ದು ಒಂದು ಇದು ದೀಪವನ್ನು ಉರಿಸುವ ಮುಖಾಂತರ 2 ದಿವಸಗಳು ನಿರಂತರವಾದ ದೀಪವನ್ನು ಉರಿಸುವ ಮೂಲಕ ಅದನ್ನು ನಾವು ಆಚರಿಸಬೇಕು. ಹಾಗೆ ತಳಿರು ತೋರಣೆಯಿಂದ ಅಲಂಕರಿಸಬೇಕು ಅಂತ ಕೂಡ ನಾವು ಕೇಳ್ಕೊಳ್ತೇವೆ. ಹಾಗೆ ನಮ್ಮದು ನಿರಂತರವಾದ 2 ದಿವಸ ನಿರಂತರವಾದಂಥ ಅನ್ನದಾನ ಇದೆ. ಬೆಳಿಗ್ಗೆ ಕಾಫಿಯಿಂದ ಹಿಡಿದು ಸಾಯಂಕಾಲದ ಊಟದವರೆಗೆ. ಹಾಗೆ 2 ದಿವಸ ನಿರಂತರ ಅನ್ನದಾನವನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ನಮ್ಮ ಒಂದು ಇದು ಕೊಡಿತೊಡಿಕಾನ ಕಡೆಬಜಪ್ಪಿಲ ಹೇಳುವಂಥ ಒಂದು ಕೊಡಿತೊಡಿಕಾನ ಅಂತ ಹೇಳಿದರೆ ತೊಡಿಕಾನ ಕೊಡಿಯಲ್ಲಿದ್ದಂಥ ಒಂದು ಸೀಮೆ. ಬಜಪ್ಪಿಲ ಸ್ಥಾನ ದೈವಸ್ಥಾನದಲ್ಲಿ ಕಡೆಯಲ್ಲಿ ನಿಲ್ಲುವುದು. ನಮ್ಮ ಸೀಮೆಯ ಕೊಡಿ ತೊಡಿಕಾನ ಆಗಿರ್ತದೆ, ಕಡೆ ಬಜಪ್ಪಿಲ ಆಗಿರ್ತದೆ. ಹಾಗೆ ಕೊಡಿ ತೊಡಿಕಾನ ಕಡೆ ಬಜಪ್ಪಿಲ ಅಂತ ಹೇಳುವಂಥ ಒಂದು ನುಡಿಗಟ್ಟುಂಟು. ಈಗ ಅದ್ಧೂರಿಯಾದಂಥ ಒಂದು ಬ್ರಹ್ಮಕಲಶವನ್ನು ಮಾಡಿಕೊಡ್ತಾ ಇದ್ದೇವೆ. ಎಲ್ಲರೂ ಬಂದು ನಮ್ಮ ಒಂದು ಎಲ್ಲ ಬ್ರಹ್ಮಕಲಶ ಸಂಭ್ರಮದಿಂದ ಬಂದು ನಮ್ಮನ್ನು ಒಂದು ನಮ್ಮ ದೈವಿಕ ಶಕ್ತಿಯನ್ನು ವೃದ್ಧಿಸಬೇಕು ಅಂತ ನಾವು ಕೇಳ್ಕೊಳ್ತೇವೆ.
ಧನ್ಯವಾದ.